ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿಯನ್ನ ಮನಸಾರೆ ಪ್ರಾರ್ಥಿಸಿಕೊಂಡು ಈ ಸ್ಥಳದ ಎಲ್ಲ ಗ್ರಾಮ ದೇವತೆಗಳಿಗೆ ತಲೆಬಾಗುತ್ತಾ ಪರಮ ಪೂಜ್ಯನೀಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಿನ ಈ ಘಟ್ಮಾರ್ಮಂಗಳ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಬ್ಬ ಕಡು ಬಡ ಮಹಿಳೆಗೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಆ ಮಹಿಳೆಗೆ ಉಳಿಲಿಕ್ಕೆ ಸೂರಿಲ್ಲಾಗಿತ್ತು, ಒಂದು ಮನೆ ಇಲ್ಲಾಗಿತ್ತು. ಆ ಮನೆಯನ್ನ ಒಂದು ಕಟ್ಸ್ಕೊಡುವಂತ ಒಂದು ವ್ಯವಸ್ಥೆಯನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದಿಂದ ಮಾಡಿದ್ದಾರೆ. ಬಹುಶಃ ಆ ಮಹಿಳೆಯ ಸಂತೋಷಕ್ಕೆ ಪಾರವೇ ಇಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಒಂದು ನಮ್ಮ ದೇವಸ್ಥಾನ ಒಂದು ಗುಡಿಯಲ್ಲಿ ಕಾಲ ಕಳೀತಾ ಇದ್ಲು. ಬಹುಶಃ ಇದನ್ನು ಅರಿತ ನಮ್ಮ ಕಾರ್ಯಕರ್ತರು ಅವರ ಚಲನವಲನಗಳನ್ನು ನೋಡಿಕೊಂಡು ಇವರಿಗೆ ಮನೆ ಇಲ್ವಾ ಏನಿಲ್ವಾ ಅಂತ ಕೇಳ್ಕೊಂಡಾಗ ಇವರಿಗೆ ಯಾವುದೇ ಸೂರಿಲ್ಲ ಅನ್ನುವಂಥ ನಮ್ಮ ಗಮನಕ್ಕೆ ಬಂತು. ನಾವು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಮನವಿಯನ್ನು ಕಳಿಸಿದೆವು. ತಕ್ಷಣದಲ್ಲಿ ಅವರು ಆ ಮನೆಯನ್ನು ಅವರಿಗೆ ಒಂದು ಮನೆಯನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಕೇವಲ ಹದಿನೈದು ದಿನದಲ್ಲಿ ಒಂದು ತಿಂಗಳೊಳಗಡೆ ಎಲ್ಲ ಪ್ರೊಸೆಸನ್ನು ಮುಗಿಸಿ ಮನೆಯನ್ನು ಅವರಿಗೆ ಇವತ್ತು ಹಸ್ತಾಂತರ ಮಾಡ್ತಿದ್ದೇವೆ. ಈ ಹಸ್ತಾಂತರ ಕಾರ್ಯಕ್ರಮಕ್ಕೆ ಈ ಊರಿನ ಗಣ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಿರಿಯರು, ಅದೇ ರೀತಿ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು, ನಮ್ಮ ಜಿಲ್ಲಾ ನಿರ್ದೇಶಕರು, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರು ಆಗಮಿಸಿದ್ದಾರೆ. ಹಾಗಾಗಿ ನಾನು ಗಣ್ಯರಲ್ಲಿ ವಿನಂತಿ ಮಾಡಿಕೊಳ್ಳೋದು, ಪೂಜ್ಯರು ಏನು ನಿರ್ಮಿಸಿಕೊಟ್ಟ ಈ ಮನೆಯನ್ನ ತಮ್ಮೆಲ್ಲರ ಅಮೃತ ಹಸ್ತದಿಂದ ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಹಸ್ತಾಂತರಿಸಬೇಕಂತ ವಿನಂತಿಸಿಕೊಳ್ತಿದ್ದೇನೆ.
దేవుళ్ళు కట్టించి అని మొక్కుతా ఉన్నాను కదా.
ఇన్నాళ్ళు ఎక్కడ ఉంటావు నువ్వు?
అక్కడ దేవ ఎల్లమ్మ దేవత దేవస్థానం తావు కూర్చొని.
నీకు చాలా సంతోషం ఉందా?
ఇప్పుడు నేను చెప్తా ఉండలేదా, ఈ విభీషణ చక్రవర్తి భక్త ప్రహ్లాద ఆవిషిటి బురకాల నా దేవుళ్ళు అని చెప్తా ఉన్నాను కదా. ఇంటి పని చేస్తే మూడేళ్ళ నుంచి ఇట్లా కూర్చొని దేకలాడుకొని ఉంటే ఆ ఎల్లమ్మ గుడికావా.
ನಲವತ್ತು ವರ್ಷಗಳಿಂದ ದಕ್ಷಿಣ ಕನ್ನಡದಲ್ಲಿ ಉಡುಪಿಯಲ್ಲಿ ನಡೀತಾ ಇದೆ. ಈ ಭಾಗದಲ್ಲಿ ಬಂದು ಹತ್ತು ವರ್ಷ ಸಂದೇ ಆಗಿದೆ. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು.
ತುಂಬಾ ಜನಪ್ರಿಯತೆಯನ್ನು ಗಳಿಸಿದೆ. ಕ್ಷೀರ ಕ್ರಾಂತಿ ಆಗಿದೆ, ಮೌನ ಕ್ರಾಂತಿ ಆಗಿದೆ, ಆರ್ಥಿಕ ಶಕ್ತಿ ಬಂದಿದೆ. ಅನೇಕ ಜನರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷೋಪ ಲಕ್ಷ ಜನ ತನ್ನ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಬ್ಯಾಂಕಿನ ಬಿ ಸಿ ಆಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಬ್ಯಾಂಕಿನ ಪ್ರತಿನಿಧಿಗಳು, ಬ್ಯಾಂಕಿನ ಮುಂದುವರಿದ ಭಾಗವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಆರು ರಾಷ್ಟ್ರೀಕೃತ ಬ್ಯಾಂಕ್ಗಳೊಟ್ಟಿಗೆ ಒಪ್ಪಂದ ಮಾಡಿಕೊಂಡು ಬಡವರಿಗೆ ಸರಳ ರೀತಿಯಲ್ಲಿ, ಕಡಿಮೆ ಬಡ್ಡಿಯಲ್ಲಿ, ಸರಳ ಬಡ್ಡಿಯಲ್ಲಿ ಸಾಲ ತೆಗೆಸಿಕೊಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಬ್ಯಾಂಕಿನ ಪ್ರತಿನಿಧಿಗಳು. ನಮ್ಮಲ್ಲಿ ಮೀಟರ್ ಬಡ್ಡಿ ದಂಧೆ ಇಲ್ಲ, ಅಥವಾ ಬಡ್ಡಿ ದಂಧೆಗೆ ಮಾಡುವಂಥದ್ದಲ್ಲ. ಇದು ಏನು ಸದ ಸಾರ್ವಜನಿಕರು ಬಡ್ಡಿ ಕಟ್ಟಿದ್ರೆ ಅದು ನೇರವಾಗಿ ಬ್ಯಾಂಕಿಗೆ ಹೋಗ್ತದೆ. ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಡ್ಡಿಯನ್ನು ತಗೊಳ್ತವೆ.
ಈ ಕ್ಷೇತ್ರ ಮಾಡ್ತಾ ಇದೆ. ಇದಕ್ಕಿಂತ ಇನ್ನೇನು ಒಳ್ಳೆ ಕೆಲಸ ಮಾಡಬೇಕು ಅಂತ ಖಂಡಿತವಾಗಿ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಷ್ಟೇ ಅಲ್ಲ, ಸಾಕಷ್ಟು ಸ್ಕೀಮ್ಸ್ ಇದೆ. ಒಂದು ಸರ್ಕಾರ ಮಾಡಬಹುದಂತ ಎಲ್ಲ ಕೆಲಸಗಳನ್ನ ವಿಡೋ ಪೆನ್ಷನ್ ಇಂದ ಹಿಡಿದು, ರೈತರಿಂದ ಹಿಡಿದು, ಸ್ಟೂಡೆಂಟ್ಸ್ ಇಂದ ಹಿಡಿದು, ನಿರ್ಗತಿಕರಿಂದ ಹಿಡಿದು, ವಾತ್ಸಲ್ಯ ಮನೆಯಿಂದ ಹಿಡಿದು, ಸ್ಕಾಲರ್ಶಿಪ್ಸ್ ಇಂದ ಹಿಡಿದು ಅನೇಕ ಸ್ಕೀಮ್ಸ್ ಅನ್ನ ಕೊಟ್ಟಿದ್ದಾರೆ. ಆ ಒಂದೇ ಒಂದು ಸ್ಕೀಮಲ್ಲೂ ಕೂಡ ಒಂದು ಸಣ್ಣ ನಾವು ತಪ್ಪನ್ನು ಹುಡುಕಕ್ಕಾಗೋದಿಲ್ಲ. ನೀವು ಬಹುಶಃ ಇದೇ ಪ್ರದೇಶದವರಾಗಿದ್ರಿ. ನಮ್ಮ ಈ ನಮ್ಮೂರು ನಮ್ಮ ಕೆರೆ ಅಂತ ಒಂದು ಕಾರ್ಯಕ್ರಮ ಇದೆ. ನೀವೇನಾದ್ರೂ ಎರ್ನಾಗನಹಳ್ಳಿಗೆ ಹೋಗ್ಬಿಟ್ರೆ ಅದೆಲ್ಲೋ ಒಂದು ಕಡೆ ನಮ್ಮ ಈ ಅಲಸೂರು ಲೇಕ್ ಕಾಣಿಸುತ್ತಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿಟ್ಟಿದ್ದಾರೆ. ಅಂದ್ರೆ ಲಕ್ಷಾಂತರ ರೂಪಾಯಿಗಳನ್ನ ಇದು ಮಾಡ್ತಾ ಇದ್ದಾರೆ. ಬಹುಶಃ ನನಗನ್ಸುತ್ತೆ ಈ ತಿಂಗಳಲ್ಲಿ ನಾನು ಪಾಲ್ಗೊಳ್ತಾ ಮೂರನೇ ಕಾರ್ಯಕ್ರಮ ಇದು. ದೇವಸ್ಥಾನಕ್ಕೆ ಒಂದು ಎರಡು ಲಕ್ಷ ರೂಪಾಯಿಗಳನ್ನ ಕೊಟ್ಟರು ನಮ್ಮ ದಿಗುಕಾಂಪಲ್ಲಿಯಲ್ಲಿ. ಮತ್ತೆ ಅಲ್ಲಿ ನಾವು ಚುಂಚಾಳ್ಳಿಗೆ ಹೋಗ್ಬಿಟ್ರೆ ಅಲ್ಲಿ ಡೈರಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿಗಳನ್ನ ಕೊಟ್ಟರು. ಈಗ ಒಂದು ಪುಟ್ಟ ವಾತ್ಸಲ್ಯ ಮನೆ ನಮ್ಮ ನಮ್ಮ ತಾಯಿ ಸಮಾನಂತಹ ಮುನಿವೆಂಕಟಮಾರವರಿಗೆ ಒದಗಿಸಿಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಭಗವಂತ ಅದು ಎಲ್ಲಿಂದ ಬರ್ತಾ ಇದೆ ಇಲ್ಲೋ, ಬಟ್ ನಾವಂತೂ ಒಂದು ತಿಳ್ಕೊಂಡಿದ್ದೇವೆ, ಪ್ರತಿ ಒಂದು ರೂಪಾಯಿ ಕೂಡ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಉಂಡಿ ಹಣ ಅದು. ನಾವೇನಾದ್ರೂ ಊಟ ಮಾಡಿದ್ರೆ ನಾವು ಹೇಳ್ತೇವೆ, ನಾವು ಊಟ ಅಂತ ಕರಿತೀವಲ್ವಾ, ಆ ಪದ ಅವ್ರು ಬಳಸೋದೇ ಇಲ್ಲ. ಆ ಊಟವನ್ನು ನಾವು ಪ್ರಸಾದ ಅಂತ ಹೇಳ್ತೇವೆ. ಅಷ್ಟು ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡಿರುವಂತಹ ಕ್ಷೇತ್ರ ಇದು. ಬಟ್ ನಮ್ಮ ದುರಾದೃಷ್ಟಕ್ಕೆ ಕೆಲವು ಜನ ಅದ್ರ ಬಗ್ಗೆ ಇದು ಮಾಡ್ತಾರೆ.
ತಾಲೂಕಿನಲ್ಲಿ ಬಹುಶಃ ಇಂಥ ಈ ಭಾಗದಲ್ಲಿ ನಮ್ಮ ಮುನಿವೆಂಕಟಮ್ಮ ಅನ್ನುವಂಥ ಅತ್ಯಂತ ಕಡು ಬಡ ಮಹಿಳೆಗೆ ನಮ್ಮ ಕಾರ್ಯಕರ್ತರ ಗುರಿ ಗುರುತಿಸಿ ಆ ಮಹಿಳೆಯ ಮನವಿಯನ್ನು ಧರ್ಮಸ್ಥಳದ ಧರ್ಮಸ್ಥಳಕ್ಕೆ ತಲುಪಿಸಿದ್ರಿಂದಾಗಿ ಪೂಜ್ಯರು ಪೂಜ್ಯರು ಲವಲೇಶವೂ ತಡ ಮಾಡದೆ ಆ ಮಹಿಳೆಗೆ ಎಷ್ಟು ಬೇಗ ಅಂದ್ರೆ ಅಷ್ಟು ಬೇಗ ಒಂದು ಮನೆಯನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟು ಕೇವಲ ಹದಿನೈದು ಇಪ್ಪತ್ತು ದಿನದಲ್ಲಿ ಆ ಮನೆಯನ್ನು ಇಲ್ಲಿಯ ಸ್ಥಳೀಯ ಆ ಮೇಸ್ತ್ರಿಗಳು ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಿರ್ವಹಿಸಿಕೊಟ್ಟಿದ್ದಾರೆ. ಈ ಮನೆಯನ್ನು ಇವತ್ತು ರೆಡಿ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದೆ. ಆ ಅಮ್ಮನ ಕಣ್ಣಂಚಿನಲ್ಲಿ ಆ ಸಂತೋಷವನ್ನು ಕಂಡಾಗ ಬಹುಶಃ ನಮಗೇನೋ ಒಂದು ಹೃದಯದಲ್ಲಿ ಒಂದು ರೀತಿಯ ಆನಂದ ಉಕ್ಕಿ ಬರ್ತದೆ. ಯಾಕಂದರೆ ಅಂಥ ಒಂದು ಕಡು ಮಹಿಳೆ ಮಹಿಳೆಯನ್ನು ಗುರುತಿಸುವಂಥ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಬಹುಶಃ ಇದು ಬೇರೆಯ ಯಾವುದೋ ಹಣಕಾಸು ಸಂಸ್ಥೆಯಿಂದ ಇದು ನಿಮ್ಮ ಹತ್ರ ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಮಾನವೀಯ ನೆಲೆಯಲ್ಲಿ ಉಟ್ಕೊಂಡಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇದು ಬರೀ ಸಾಲ ಕೊಡುವಂಥ ಸಂಸ್ಥೆ ಅಲ್ಲ. ತುಂಬಾ ಜನ ತಿಳ್ಕೊಂಡಿದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಇದು ಸಾಲ ಕೊಡುವಂತ ಹೇಳಿ. ಖಂಡಿತ ಶುದ್ಧ ಸುಳ್ಳು ಇದು. ಸಾಲ ಕೊಡುವಂಥ ಸಂಸ್ಥೆ ಅಲ್ಲ, ಸಾಲ ಬ್ಯಾಂಕ್ ಕೊಡ್ತದೆ ನಿಮ್ಗೆ. ಇಂಥ ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತೇವೆ. ಸಾಲ ಬ್ಯಾಂಕ್ ಕೊಡ್ತದೆ, ಬ್ಯಾಂಕಿಗೆ ನೀವು ಸಾಲ ಕಟ್ತಿದ್ದೀರಿ. ಅವ್ರು ಫೋರ್ಟೀನ್ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಕೊಡ್ತಾರೆ, ನೀವು ಫೋರ್ಟೀನ್ ಪರ್ಸೆಂಟ್ ಅಲ್ಲಿ ಕಟ್ತಿದ್ದೀರಿ. ಆದರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ನಿರ್ದೇಶಕರು ಹೇಳಿದ ಹಾಗೆ ಇಂಥ ಮನೆ ಕಟ್ಸ್ಕೊಡುವಂಥದ್ದು ಇರ್ಬೋದು, ಅಥವಾ ಅಂಗವಿಕಲರಿಗೆ ಪರಿಕರಗಳನ್ನು ಕೊಡಿಸ್ತಾ ಇರುವಂಥದ್ದು, ಗ್ರಾಮದಲ್ಲಿ ಒಂದು ಶ್ರದ್ಧಾ ಕೇಂದ್ರ ಆಗ್ತಿದೆ, ದೇವಸ್ಥಾನ ಆಗ್ತಿದೆ ಅಂದ್ರೆ ಅದಕ್ಕೆ ಹಣ ಕೊಡುವಂಥದ್ದು, ಹಾಲಿನ ಡೈರಿ ಕಟ್ಟಡ ಮಾಡ್ತಂದ್ರೆ ಅವ್ರಿಗೆ ಏನಾದರೂ ಅನುದಾನ ಕೊಡುವಂಥದ್ದು ಇರ್ಬೋದು, ಕೆರೆ ಮಾಡೋದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ.